ಅಧ್ಯಕ್ಷರಾಗಿ ಈಶ್ವರ್ ಖಂಡ್ರೆ ಅಣ್ಣನವರಿಂದ ಅವರಿಗೆ ಪರಮ ಪೂಜ್ಯರು ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು.
ಅಮೃತ ಮಹೋತ್ಸವದ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಮಾನ್ಯ ಸಚಿವರು ಈಶ್ವರ್ ಖಂಡ್ರೆ ಸಾಹೇಬರಿಗೆ ಒಂದ್ಸಾರಿ ಒಂದ್ಸಾರಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅನಂತ ಅನಂತ ಅಭಿನಂದನೆಗಳು.
ತಾವು ಈಗ
ಶರಣು ಶರಣಾರ್ಥಿ.
ಈಗ ಸ್ವಾಗತ ಸಮಿತಿ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ಖಂಡ್ರೆ ಅಣ್ಣನವರ ಮಾತುಗಳನ್ನು ನಾವು ನೀವೆಲ್ಲ ಆಲಿಸೋಣ.
ನಡೆದಾಡುವ ದೇವರೆನಿಸಿಕೊಂಡಂಥ ಪೂಜ್ಯ ಡಾಕ್ಟರ್ ಈ ಒಂದು ಪೂರ್ವ ಸಭೆ ಅಧ್ಯಕ್ಷರು ಸನ್ಮಾನ್ಯ ರಾಜ್ಯದ ಸಚಿವರಾದಂಥ ಈಶ್ವರ್ ಖಂಡ್ರೇಜಿಯವರೇ, ಮತ್ತು ಇನ್ನೋರ್ವ ಪೂಜ್ಯ ಶರಣಬಸವ ಸ್ವಾಮಿಯವರೇ ಹಾಗೂ ವೇದಿಕೆ ಮೇ- ಮೇಲೆ ಉಪಸ್ಥಿತರಾದಂಥ ನಮ್ಮ ಬಾಬು ಅಲಿ ಅವರೇ, ಮಹಾರಾಷ್ಟ್ರದ ಶಿವಾನಂದ್ ಅವರೇ, ನಮ್ಮ ಪುರಸಭೆ ಅಧ್ಯಕ್ಷ ಅಧ್ಯಕ್ಷಣಿಯವರೇ, ಉಪಾಧ್ಯಕ್ಷ ರಾಜ್ಭವನ್ ಅವರೇ ಮತ್ತು ವಿಶೇಷವಾಗಿ ಉಪಸ್ಥಿತ ಎಲ್ಲ ಪೂಜ್ಯರ, ತಾಯಿಯರ, ಎಲ್ಲ ಹಿರಿಯರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕರಿಸುತ್ತಾ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ಆಗಮಿಸಿದ ಎಲ್ಲ ಶರಣು ಶರಣಿಯರೇ ಮತ್ತು ಪತ್ರಕರ್ತ ಬಂಧುಗಳೇ, ನಿನ್ನೆ ಪೂಜೆ ಗುರುಬಸವ ಪಟ್ಟಿದ್ದವರು ನಮ್ಗೆ ಫೋನ್ ಹಚ್ಚಿದಾಗ ಭಾಳ ಖುಷಿ ಆಯಿತು. ಯಾಕಂದ್ರೆ ನಾವೇ ಎಲ್ಲರೂ ಹೇಳ್ಬೇಕು, ಅದರ ನಮ್ಮ ನಮ್ದೇನದ ನಮ್ಮದೇ ವೈಯಕ್ತಿಕ ಏನೋ ಒತ್ತಡನಲ್ಲಿ ನಾವೇನು ಹೇಳಕ್ಕೆ ಆಗಿಲ್ಲ ಅಂತ ಅನಿಸ್ತದ. ಬಸಲಿಂಗ ಪಟ್ಟಿದ್ದೇವರು ಈ ಒಂದು ಅಮೃತ ಮಹೋತ್ಸವ, ಅದು ವಿಶೇಷವಾಗಿ ಅವ್ರದ್ದು ಹುಟ್ಟಿನ ಅಮೃತ ಮಹೋತ್ಸವ ಇಲ್ಲಿ ಇಲ್ಲ. ಅನಾಥ ಮಕ್ಕಳ ದಿನದ ಪ್ರತಿ ವರ್ಷ ಯಾವ ಥರ ಏನದವರು ಅನಾಥ ಮಕ್ಕಳನ್ನದ ಒಂದು ದಿವಸ ಮಾಡ್ತಾರ. ಆಗ ಈ ಎಪ್ಪತ್ತೈದು ಸುವರ್ಣ ಮಹೋತ್ಸವ ವಿಶೇಷವಾಗಿ ನಾವು ಗುರುಬಸವ ಪಡೆದವ್ರಿಗೆ ಹೇಳದ, ಬಹಳಷ್ಟು ಸಿರಿಗಳು ಈ ಸಮಾಜಕ್ಕೆ ಬಸವತತ್ವಕ್ಕೆ ದುಡಿದಿದ್ದಾರೆ. ಆದರೆ ಬಸವಲಿಂಗ ಪಟ್ಟದೇವರು ಇಡೀ ದೇಶದಲ್ಲಿ ಬಸವತತ್ವ ಬೆಳೆಸೋ ಸಲುವಾಗಿ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಭಾಲ್ಕಿ ಮಠ ಅಂದ್ರೆ ಕನ್ನಡ ಮಠ ಮತ್ತು ಬಸವತತ್ವ ಮಠ ಅಂತ ಬಹಳ ಪ್ರಸಿದ್ಧಿ ಆಗಿತ್ತು. ಅದರ ರಾಜ್ಯ ಮಟ್ಟದಲ್ಲಿ ಅಷ್ಟೇ ಇಲ್ಲ, ಈಗಿನವರು ಪೂರ ದೇಶದಲ್ಲಿಂದ ಬಸವ ತತ್ವ ಅನ್ನೋದ ಬಸವಲಿಂಗ ಪಡೆದವರು ಇದಕ್ಕೆ ಬೆಳೆಸಿದಾರ. ಅಷ್ಟೇ ಅಲ್ಲ, ಶಿಕ್ಷಣಕ್ಕಂತೂ ದೊಡ್ಡ ದೊಡ್ಡ ಏನಾರ ಮಠಗಳಲ್ಲಿ ಶಿಕ್ಷಣ ಸಂಸ್ಥೆ ನೋಡಿದೆವು, ಬಹಳಷ್ಟು ಒಳ್ಳೆ ಶಿಕ್ಷಣ ಸಿಗ್ತಾ ಇದೆ. ನಮ್ಮ ಭಾಗದಲ್ಲಿ ಕೊರತೆ ಇತ್ತು. ಹಿಂದೆ ಯಾವ ಥರ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಶಾಂತಿವರ ಶಿಕ್ಷಣ ಸಂಸ್ಥೆ ಹೊರಗಡೆ ಏನದ ಉರ್ದು ಬೋರ್ಡ್ ಹಚ್ಚಿ ಒಳಗಡೆ ಕನ್ನಡ ಕಲಿಸಿ ಈ ಭಾಗಕ್ಕೆ ಶಿಕ್ಷಣ ಏನದ ಕೊಡೋಂಥ ಪ್ರಯತ್ನ ಮಾಡಿದರು. ಅದ್ರ ಮುಂದೆ ಈ ಒಂದು ಕಾಂಪಿಟೇಷನ್ ಯುಗನಲ್ಲಿ I I T ಆಗಲಿ, ಎಂ ಬಿ ಬಿ ಎಸ್ ಆಗಲಿ, ಇಂಜಿನಿಯರಿಂಗ್ ಆಗಲಿ ಅಂತ ದೊಡ್ಡ ದೊಡ್ಡ ಏನದ ಕೋರ್ಸ್ಗಳು ನಮ್ಮ ಭಾಗಕ್ಕೆ ಭಾಳ ಆಸಾನಾಗಿ ಭಾಳ ಈಸಿಯಾಗಿ ಏನದ ಸಿಗ್ತಾ ಇದೆ. ಅದಕ್ಕೆ ಬಸವಲಿಂಗ ಪಡೆದವ್ರು ಭಾಳ ದೊಡ್ಡ ಪರಿಶ್ರಮ, ಭಾಳ ಪ್ರಯತ್ನ ಮತ್ತು ಕೊಡುಗೆ ಇದೆ. ಅದು ವಿಶೇಷವಾಗಿ ಅವ್ರ ಮನೆ ತಂದಿದ್ರು ಭಾಳ ಬಡವರಿದ್ದರು, ಶಿಕ್ಷಣಕ್ಕೂ ಭಾಳಷ್ಟು ಏನದ ಶ್ರಮಪಟ್ಟು ಶಿಕ್ಷಣ ಏನದ ಮಾಡಿದಾರ. ಅದು ಮಠಕ್ಕೆ ಏನದ ಪಟ್ಟಾಧಿಕಾರಿ ಆಗಿ ಬಂದ ನಂತರ ಬಹಳಷ್ಟು ಅವ್ರೇನದ ಇಲ್ಲಿ ಪ್ರಯತ್ನ ಮಾಡಿ ಭಾಳಷ್ಟು ಶ್ರಮ ವಹಿಸಿ ಈ ಭಾಲ್ಕಿ ಮಠ ಇಡೀ ಏನದ ದೇಶದಲ್ಲಿ ಏನದ ಇವತ್ತು ಬಸವ ತತ್ವದ ಮುಖಾಂತರ ಏನದ ತೋರಿಸ್ಕೊಟ್ಟಿದ್ರು. ಮತ್ತು ಶಿಕ್ಷಣ ಏನದ ನಾವು ಈ ಭಾಗಕ್ಕೆ ಬಹಳಷ್ಟು ಏನದ ಶಿಕ್ಷಣ ಒಳ್ಳೆ ರೀತಿ ಇಲ್ಲ ಅಂತ ನಮಗೂ ಅನಿಸ್ತಾ ಇತ್ತು. ನಾವೆಲ್ಲ ಒಯ್ದು ಗುಲ್ಬರ್ಗನಲ್ಲಿ ಅಪ್ಪಾಜಿನ ಸ್ಕೂಲ್ನಲ್ಲಿ ಓದ್ತಿದ್ದೆವು, ಹೀಗೆಲ್ಲ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದೆವು. ಆದ್ರೆ ಇಲ್ಲೇ ಏನದ ಇಂಥ ದೊಡ್ಡ ಏನದ ಶಿಕ್ಷಣ ಒಳ್ಳೆ ಶಿಕ್ಷಣ ಸಂಸ್ಥೆ ಏನದ ಅಪ್ಪಗಳನ್ನು ಮಾಡಿದ್ದು ಇದು ಭಾಳ ದೊಡ್ಡ ಏನದ ಶಕ್ತಿ. ಹಾಗಾಗಿ ಅದ್ರ ಜೊತೆ ದಾಸೋಹನ ಏನದ ಅಪ್ಪಗಳೇನದ ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ಅದ್ರ ಬಸವಲಿಂಗ ಪಡೆದವರು ಅವ್ರ ನೆರಳಿಗೆ ಅವ್ರೇನದ ಹೆದರ್ತಾರಂತ ಈ ವೇದಿಕೆ ಮ್ಯಾಗ ಮಾತಾಯ್ತು, ಹಂಗಲ್ಲ. ಅವ್ರು ಭಾಳ ದೊಡ್ಡ ಶಕ್ತಿ ಇದೆ ಅವ್ರ ಬಳಿ. ಅವ್ರ ನೆರಳಿಗೆ ಅವ್ರ ಅಂಜ ಪ್ರಶ್ನೆ ಬಂದಿಲ್ಲ. ಅವ್ರು ಬಹಳಷ್ಟು ಸಮಸ್ಯೆಗಳು ಎದುರಿಸಿ ಅವ್ರು ಇವತ್ತೇನದ ಇಷ್ಟು ದೊಡ್ಡ ಏನದ ಬಸವತತ್ವ ಪ್ರಚಾರ ಶಿಕ್ಷಣ ದೊಡ್ಡ ಮಟ್ಟದಲ್ಲಿ ಕೊಡ್ಲಿಕ್ಕಾಗಿದೆ. ಹಾಗಾಗಿ ಅವ್ರ ಹೃದಯ ತಾಯಿ ಹೃದಯ, ಅವ್ರ ಮನಸ್ಸು ತಾಯಿ ಮನಸ್ಸು, ಅವರೆಲ್ಲರಿಗೂ ತೊಗೊಂಡು ಹೋಗ್ಬೇಕು. ಸಮಾಜ ಒಂದ ಒಂದಿರ್ಬೇಕು. ದೊಡ್ಡ ಪ್ರಮಾಣದಲ್ಲಿ ಏನದ ಬಸವತತ್ವ ಬೆಳಿಬೇಕಂತ ಉದ್ದೇಶದಿಂದ, ದೊಡ್ಡ ಪ್ರಮಾಣ ಶಿಕ್ಷಣ ಸಂಸ್ಥೆ ಬೆಳೆಸ್ಬೇಕಂತ ಉದ್ದೇಶದಿಂದ ಅವ್ರು ಭಾಳ ದೊಡ್ಡ ಏನದ ಶ್ರಮ ಪಟ್ಟಿದ್ದಾರೆ. ಅವ್ರದ್ದು ಎಪ್ಪತ್ತೈದನೇ ಅಮೃತ ಮಹೋತ್ಸವ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಗಬೇಕು. ಹಾಗಾಗಿ ನಾವು ನಮ್ಮ ಉಸ್ತುವಾರಿ ಮಂತ್ರಿಯವರು, ನಮ್ದೇನದ ಈ ಸ್ವಾಗತ ಸಮಿತಿ ಅಧ್ಯಕ್ಷರು, ನೀವು ಎಲ್ಲರೂ ಕೂತೇನದ ದೊಡ್ಡ ಪ್ರಮಾಣದಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಜಕ.